ಸರ್ವಂ ಚಿತ್ತಮಾನಂದ.
ಒಂದೊಂದು ದೇವರು ಒಂದೊಂದು ಫಲವನ್ನು ಕೊಡುವಂಥದ್ದಿರುತ್ತೆ. ಸಾಮಾನ್ಯವಾಗಿ ಲಕ್ಷ್ಮಿ ಆರಾಧಿಸುವಂಥದ್ದು ಆಗ್ಬೋದು, ಅಥವಾ ಗಣಪತಿ ಆರಾಧಿಸುವಂಥದ್ದು, ಹಯಗ್ರೀವ ಅಂತೇಳಿ ಜ್ಞಾನವನ್ನು ಸಂಪತ್ತನ್ನು ಕೊಡುವಂಥದ್ದಿರುತ್ತೆ. ಲಕ್ಷ್ಮಿ ನಿಧಿ ನಿಕ್ಷೇಪ ಇಂತಹದ್ದು ದುಡ್ಡು ಹಣಕಾಸಿನ ವಿಚಾರದಲ್ಲಿ ನಾವು ನೋಡುವಂಥದ್ದಿರುತ್ತೆ. ಅಂದರೆ ಇಲ್ಲಿ ಕಾಲಭೈರವ ಅಂತ ಹೇಳಿದ ತಕ್ಷಣವೇ ಹಿತಶತ್ರುಗಳ ಕಾಟ ಮತ್ತು ದೃಷ್ಟಿ ನಿವಾರಣೆ ಆಗುವಂಥದ್ದು. ಸಾಮಾನ್ಯವಾಗಿ ಹಿತಶತ್ರುಗಳು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳ್ತೀವಿ, ಜೊತೆಲೇ ಇರ್ತಾರೆ, ಏನಾದರೂ ಕಿರಿಕಿರಿ ತೊಂದರೆಗಳು ಮಾಡುವಂಥದ್ದು, ಏನಾದರೂ ಚೆನ್ನಾಗಿರುವಂತಹ ವ್ಯಕ್ತಿ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ, ಏನಾದರೂ ಜೊತೆಲಿದ್ದೇ ಏನಾದರೂ ತೊಂದರೆ ಮಾಡುವಂಥ ಇಂತಹ ವ್ಯಕ್ತಿಗಳು ಯಾರೇ ಇರಲಿ ದೂರ ಹೋಗುವಂಥ ಸಾಧ್ಯತೆ ಇರುತ್ತೆ. ಎಲ್ಲಿ ಕಾಲಭೈರವನ ಆರಾಧನೆ, ಎಲ್ಲಿ ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ರೂಢಿಯಲ್ಲಿ ಇಟ್ಕೊಂಡಿರ್ತಾರೋ ಅಂಥವರಿಗೆ ಹಿತಶತ್ರುಗಳು ಕಾಟ ಇರೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿ ದೃಷ್ಟಿ, ಸಾಮಾನ್ಯವಾಗಿ ದೃಷ್ಟಿ ಅಂತ ಹೇಳಿದ್ರೆ ಚಿಕ್ಕ ಮಗುವಿಂದ ದೊಡ್ಡವ್ರಿಗಂತೂ ದೃಷ್ಟಿ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳು ನೋಡೋಕೆ ಚೆನ್ನಾಗಿದ್ದಾರೆ ಏನಪ್ಪ ಅನ್ನುವಂಥದ್ದು ಇರುತ್ತೆ. ದೊಡ್ಡವ್ರಿಗಂತೂ ಸಂಪಾದನೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವ್ರಿಗೇನು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಇದೆ ಈ ರೀತಿ, ಅಥವಾ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದ್ದಾರೆ, ಅಥವಾ ಯಾವುದೋ ಒಂದು ದೊಡ್ಡ ಹುದ್ದೆಯಲ್ಲಿದ್ದಾರೆ ಅನ್ನುವಂಥದ್ದು ಏನಾದರೂ ಪದೇ ಪದೇ ದೃಷ್ಟಿ ಬೀಳ್ತಾ ಇದ್ರೇನೋ ಅಂಥವ್ರಿಗೂ ಸಹ ಏಳು ಮಾಡಿಸಿದಂತಹದ್ದು ಕಾಲಭೈರವನ ಆರಾಧನೆ ಮಾಡ್ಕೊಳ್ಳುವಂಥದ್ದು ಬಹಳ ಅದ್ಭುತವಾದಂಥದ್ದು, ಒಂದು ಶಕ್ತಿಯನ್ನು ಕೊಡುವಂಥದ್ದಿರುತ್ತೆ. ಮತ್ತು ಕಾಲಭೈರವನ ಪೂಜೆ ಮಾಡೋದು ವಿಧಿವಿಧಾನನೂ ಬಹಳ ಅದ್ಭುತವಾದಂಥ ರೀತಿಯಲ್ಲಿದೆ. ಯಾಕಂದರೆ ಸಾಮಾನ್ಯವಾಗಿ ನಾವು ಪ್ರತಿದಿನ ಪೂಜೆ ಪುನಸ್ಕಾರಗಳು ಅಥವಾ ಇನ್ಯಾವುದೋ ದೇವತಾ ಅರ್ಚನೆ, ಲಕ್ಷ್ಮೀ ಪೂಜೆ ಆಗ್ಬೋದು, ಅಥವಾ ನಿಮ್ಮ ಮನೆ ದೇವರ ಆರಾಧನೆ ಮಾಡ್ಕೊಳ್ಳುವಂಥದ್ದಾಗಲಿ, ಅದು ಯಾವ ರೀತಿ ಇರುತ್ತೋ ಇದು ಕಾಲಭೈರವ ಅಂದಿದ ತಕ್ಷಣ ವಿಭಿನ್ನ ರೀತಿಯಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು ವಾರ ತಿಥಿ ಇವೆಲ್ಲವೂ ಸಹ ಕಾಲಭೈರವನಿಗೆ ವಿಶೇಷವಾಗಿ ಅರ್ಚಿಸುವಂಥದ್ದಿರುತ್ತೆ. ನಾವು ಕಾಲಭೈರವನ ಕಾಶಿ ಇಂತಹ ಕ್ಷೇತ್ರಗಳಲ್ಲೆಲ್ಲ ನಾವು ನೋಡ್ತೀವಿ ನೋಡಿ, ಅಲ್ಲಿ ಎಲ್ಲ ಸಹ ಈ ಕೆಲವೊಂದು ವಿಭಿನ್ನವಾದಂಥ ರೀತಿಯಲ್ಲಿ ಅರ್ಚನೆ ಮಾಡುವಂಥದ್ದಿರುತ್ತೆ. ಹೆಚ್ಚಿನ ಮಟ್ಟಿಗೆ ಮೂಲ ಸ್ಥಾನ ಅಂತಲೂ ಹೇಳ್ತೀವಿ, ಕಾಲಭೈರವ ಕಾಶಿ ಮೂಲ ಸ್ಥಾನ ಅಂತ ಹೇಳ್ತೀವಿ. ಈಗಾಗಲೇ ನಮ್ಮ ಬೆಂಗಳೂರು ನಗರ ಆಗ್ಬೋದು ಅಥವಾ ಕೆಲವೊಂದು ನಗರಗಳಲ್ಲಿಯೂ ಸಹ ಕಾಲಭೈರವನ ಇಟ್ಟು ಪೂಜೆ ಮಾಡುವಂಥದ್ದು ನಾವು ನೋಡ್ತೀವಿ. ಆದರೆ ಹೆಚ್ಚಿನ ಮಟ್ಟಿಗೆ ಶಿವಾಲಯ ದೇವಾಲಯದಲ್ಲಿ ಹೆಚ್ಚಿನ ಮಟ್ಟಿಗೆ ಕಾಲಭೈರವನ ದೇವಸ್ಥಾನ ನೋಡ್ತೀವಿ. ಮತ್ತು ದುರ್ಗಾದೇವಿಯ ದೇವಸ್ಥಾನದಲ್ಲಿ ಕಾಲಭೈರವನ ದೇವಸ್ಥಾನಗಳನ್ನು ನಾವು ನೋಡ್ತೀವಿ. ಇದು ಕಾಲಭೈರವ ವಿಶೇಷವಾದಂತಹ ಫಲವನ್ನು ಕೊಡುವಂಥದ್ದು ಹೆಚ್ಚಾಗಿರುತ್ತೆ. ಅದು ಹಿತಶತ್ರುಗಳ ಕಾಟ ನಿವಾರಣೆ ಆಗುತ್ತಮ್ಮ.
ಓಕೆ ಗುರುಜಿ, ಕಾಲಭೈರವನ ವಿಶೇಷತೆಯನ್ನ ಮತ್ತಷ್ಟು ತಿಳಿದುಕೊಳ್ಳೋಣ. ಈಗ ಒಬ್ರು ಕಾಲರ್ ರೆಡಿ ಇದ್ದಾರೆ ಪದ್ಮನಾಭ ನಗರದಿಂದ. ನಮಸ್ತೆ ಅಮ್ಮ.
ನಮಸ್ತೆ.
ಯಾರ ಬಗ್ಗೆ ಕೇಳಬೇಕಿತ್ತು?
ಸ್ವಲ್ಪ ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹುಟ್ಟಿದ ದಿನಾಂಕ ತಿಳಿಸಿ ನಿಮ್ದು.
ನಮ್ದಾ 5 12 12 5 61.
12/5/61.
ಬುಧವಾರ 10:30.
ಬುಧವಾರ 10:30 ರಾತ್ರಿನಾ ಬೆಳಗ್ಗೆನಾ?
ಬೆಳಗ್ಗೆ.
ಓಕೆ, ಹುಟ್ಟಿದ ಸ್ಥಳ ತಿಳಿಸಿ.
ನಮ್ಮದು ಮೋಸ್ಟ್ಲಿ ತುಮಕೂರು ನಿಯರ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಅಪ್ಪ.
ಹಾಂ, ನಮಸ್ತೆ ಸರ್.
ಏನು ಕೆಲಸ ಮಾಡ್ತಾ ಇದ್ದೀರಾ?
ಅದೇ ನಾನು ಸ್ವಲ್ಪ ಆರೋಗ್ಯ ಸ್ವಲ್ಪ ಸಮಸ್ಯೆ ಇದೆ.
ಹ್ಞೂ ಹ್ಞೂ.
ಏನು ಕೈ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಆಯಾಸ ಆಗುತ್ತೆ, ಪ್ರಾಬ್ಲಮ್ ಜಾಸ್ತಿ ಇದೆ.
ಹೇಗಿರುತ್ತೆ? ಹ್ಞೂ ಹ್ಞೂ. ಏನಾದರೂ ಕೆಟ್ಟ ಕನಸುಗಳು ಬರೋದು ಅಥವಾ ಮಲ್ಕೊಂಡಿದ್ದಾಗ ಹಿಡ್ಕೊಂಡಂಗೆ ಅನುಭವ ಆಗುವಂಥದ್ದು?
ಈಚೀಚೆಗೆ ಆಗ್ತಾ ಇದೆ ಒಂದು ಸುಮಾರು ಒಂದು 3-4 ತಿಂಗಳಿಂದ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ವಾರಕ್ಕೊಂದ್ಸಲ ಏನಾನ ಕೆಟ್ಟ ಅನ್ಸು ಒಂಥರ.
ಹ್ಞೂ. ಇದು ನೆಗೆಟಿವ್ ಸಿಂಪ್ಟಮ್ಸಿಂದ ಆರೋಗ್ಯದಲ್ಲಿ ನಿಮಗೆ ತೊಂದರೆ ಆಗ್ತಾ ಇದೆ. ಸಾಮಾನ್ಯವಾಗಿ ಸೈಂಟಿಫಿಕ್ಕಾಗಿ ನಾವು ನೋಡೋಕ್ಕೋದ್ರೆ ಏನೋ ತಲೆನೋವು ಅಥವಾ ಜ್ವರನೋ ಅಥವಾ ಇನ್ನೇನೋ ಒಂದು ಕಾಯಿಲೆ ಇದೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥದ್ದು ಮಾತ್ರೆ ಗುಳಿಗೆಗಳ ವಿಚಾರದಲ್ಲಿ ತೆಗೆದುಕೊಂಡ್ರೆ ಹೋಗುತ್ತೆ. ಕೆಲವೊಂದು ನೆಗೆಟಿವ್ ಸಿಂಪ್ಟಮ್ಸ್ ಬಂದಾಗ ಈ ಮಾತ್ರೆಗಳೆಲ್ಲ ಕೆಲಸ ಮಾಡೋಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಒಂದು ಪರಿಹಾರ ಹೇಳ್ತೇನೆ. ಒಂದು 5 ನಿಂಬೆಹಣ್ಣನ್ನು ತೆಗೆದುಕೊಂಡು ಅದನ್ನು ಕಟ್ ಮಾಡಿ, ಸಾಧ್ಯವಾದಷ್ಟು ಮುಂಚಿತವಾಗಿಯೇ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಕಟ್ ಮಾಡಿ ಅದರಲ್ಲಿ ಸ್ನಾನ ಮಾಡುವಂಥದ್ದು. ಅದು ಸಾಧ್ಯವಾದಷ್ಟು ಸಹ ಅಮಾವಾಸ್ಯೆ ತಿಥಿ ಆಗ್ಬೋದು, ಅಷ್ಟಮಿ ತಿಥಿಯಲ್ಲಿ ಆಗ್ಬೋದು, ಮಾಡೋದು ಬಹಳ ಸೂಕ್ತ. ಇಲ್ಲ ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಈ ಪ್ರತ್ಯಂಗಿರಿ ಹೋಮವನ್ನು ನಡೆಸ್ಕೊಡ್ತಾ ಇರ್ತಾನೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲೆಲ್ಲ. ಒಮ್ಮೆ ಒಂದು ಸ್ವಲ್ಪ ಮೆಣಸಿನಕಾಯಿ, ಮೆಣಸು, ಬಿಳಿ ಸಾಸಿವೆ ಇದನ್ನೆಲ್ಲ ದೃಷ್ಟಿ ತೆಗೆದು ತಗೊಬಂದು ಒಂದು ಸಂಕಲ್ಪ ಅಂತ, ಹೋಮ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೇನು ಒಂದು ಸಂಕಲ್ಪ ಅಂತ ಮಾಡಿಸ್ಕೊಂಡ್ರೇನು ನಿಮಗೆ ಈಗ ಏನು ತೊಂದರೆ ಆಗ್ತಾ ಇದೆ ಆರೋಗ್ಯದ ವಿಚಾರದಲ್ಲಿ ಬೇಗನೆ ನಿವಾರಣೆ ಆಗುವಂಥದ್ದಿರುತ್ತೆ. ಆದಷ್ಟು ಸಹ ನೀವು ದುರ್ಗಾದೇವಿಯ ದೇವಸ್ಥಾನಗಳು ಆಗಬಹುದು ಅಥವಾ ಹತ್ತಿರದಲ್ಲಿ ಯಾವುದಾದ್ರೂ ಈಶ್ವರನ ದೇವಸ್ಥಾನ ಆಗ್ಬೋದು. ಆರಿದ್ರ ನಕ್ಷತ್ರ ಅಥವಾ ಅಮಾವಾಸ್ಯೆ ತಿಥಿಯಲ್ಲಿ ಒಂದು 2-3 ಸತಿ ಭೇಟಿ ನೀಡ್ತಾ ಇರಿ. ಪಾಸಿಟಿವ್ ಎನರ್ಜಿ ಬಂತು ಅಂದರೆ ನಿಮ್ಮ ಆರೋಗ್ಯನೂ ನಿವಾರಣೆ ಆಗುವಂಥದ್ದು ಇರುತ್ತಪ್ಪ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಹಾಗೆ ಸುಂಕುತ್ಕಟ್ಟೆಯಿಂದ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅಂಬಾ ಭವಾನಿ. ನಮಸ್ತೆ ಮಾ,
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ನಾವು ನನ್ನ ಬಗ್ಗೆ, ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿಯವ್ರ ಹತ್ರ.
ಹುಟ್ಟಿದ ದಿನಾಂಕ ತಿಳಿಸಿ ಮಾ ನಿಮ್ದು.
ಹಾಂ, ನಂದು 13/2/65.
13/2/65.
65, 1965.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿಮಾ.
ಹುಟ್ಟಿದ ಪ್ಯಾಲೇಸ್ ಗುಟ್ಟಳ್ಳಿ. ಬೆಳಗ್ಗೆ 8:30, 8:45 ಮೇಡಮ್ ಅವರೇ, 8:26ಕ್ಕೆ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ ಪ್ರಶ್ನೆ ಏನಿದೆ ಕೇಳಿಮಾ.
ಹಾಂ ಹಾಂ, ಕೊಡಿ.
ನಮಸ್ತೆ ಅಮ್ಮ.
ಹಾಂ, ಕೊಡಿ. ಹಾಂ, ನಮಸ್ತೆ ಗುರೂಜಿ. ನಿಮ್ಮ ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇದ್ದೀನಿ, ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದೀರಾ ತಾವು.
ಪುನರ್ವಸು ನಕ್ಷತ್ರ ಆಗಲಿ, ಸಂತೋಷ ಅಮ್ಮ.
ಹಾಂ, ಸರಿ ಗುರೂಜಿ, ಹೇಳಿ ಗುರೂಜಿ.
ಪುನರ್ವಸು ನಕ್ಷತ್ರ, ಮಿಥುನ ರಾಶಿಯಲ್ಲಿ ಜನನ ಆಗಿರೋದು ತಾವು.
ಹಾಂ, ಹೌದು ಹೌದು.
ಆರೋಗ್ಯ ಎಲ್ಲ ಹೇಗಿದೆಯಮ್ಮ ತಮ್ಮದು?
ಹ್ಞೂ, ಆರೋಗ್ಯ ಸ್ವಲ್ಪ ಸರಿ ಇಲ್ಲ ಗುರೂಜಿ.
ಹ್ಞೂ ಹ್ಞೂ ಹ್ಞೂ.
ಡಿಸ್ಕು ಜಾರ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
Okay,
L4 L5.
ಏನು ಕೇಳಬೇಕಾಗಿತ್ತಮ್ಮ?
ನನಗೆ ನಾನು ಒಂದು ಏನಾದರೂ ಒಂದು ಅಂಗಡಿ ಮಾಡೋಣ, ಚಿಲ್ಲರೆ ಸಾಮಾನು ಕೂತಿದ್ದ ಜಾಗದಲ್ಲೇ ಏನಾದ್ರು ಒಂದು, ಜೀವನಕ್ಕೆ ತುಂಬ ಕಷ್ಟ ಆಗ್ಬಿಟ್ಟಿದೆ ಗುರೂಜಿ.
ಹ್ಞೂ ಹ್ಞೂ.
ಯಜಮಾನರು ಬೇರೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ನಾನು ನನ್ನ ಈಗ ನನ್ನ ಮಗಳು ಸೆಕೆಂಡ್ ಇಯರ್ PUC ಓದಿ ಹೋಗ್ಬಿಡ್ತು.
ಹಾಂ, ಮಗಳು ಏನು ಮಾಡ್ತಾಯಿದ್ದಾರೆ? ಮಗಳು ಓದ್ತಾ ಇದ್ದಾಳ ಅಥವಾ ಕೆಲಸದಲ್ಲಿದ್ದಾಳೆ? ಹ್ಞೂ ಹ್ಞೂ
ಇನ್ನು ಮತ್ತೆ ಕಟ್ಟಿದ್ದಾಳೆ.
ಹ್ಞೂ ಹ್ಞೂ
ಅದು ಓದೋದಕ್ಕೂ ಅದಕ್ಕೂ ಅಷ್ಟೊಂದು ಇಂಟ್ರೆಸ್ಟ್ ಕೊಡ್ತಾ ಇಲ್ಲ ಮಗಳು.
ಹ್ಞೂ.
ಅದಕ್ಕೆ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀನಿ.
ಒಟ್ಟಾರೆ ಹಣಕಾಸಿನ ಅಭಾವ ಜಾಸ್ತಿ ಇದೆ.
ಈಗ ಅದು ದುಡ್ಡು ಅಭಾವ ಜಾಸ್ತಿ ಇದೆ ಗುರೂಜಿ.
ಹ್ಞೂ ಹ್ಞೂ.
ಹಾಂ, ಅದು
ಇದಕ್ಕೆ ಒಂದು ಸರಳವಾಗಿ ನೀವು ಕೆಲಸದ ವಿಚಾರದಲ್ಲಿ ಕೈ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ನಿಮಗೆ ಬಿಸ್ನೆಸ್ ಆಗಿಬರುತ್ತೆ.
ಹಾಂ, ಒಂದು ಚಿಕ್ಕ ಅಂಗಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಯಾವ ಅಂಗಡಿ ಮಾಡೋಣ ಅಂತ ನನ್ಗೆ ಇಷ್ಟ.
ಆಗಿ ಬರುತ್ತೆ ನಿಮಗೆ ದಿನಸಿ ಆಗಿ ಬರುತ್ತಮ್ಮ. ದಿನಸಿ ಅಥವಾ ಬುಕ್ ಸ್ಟೋರ್ಸ್ ಏನಾದರೂ ಇಡುವಂಥದ್ದು. ಈ ಕೆಲವೊಂದೆಲ್ಲ ಒಂದು ಅನ್ನಪೂರ್ಣೇಶ್ವರಿಯ ಅನುಗ್ರಹ ಹೆಚ್ಚಿನ ಮಟ್ಟಿಗೆ ನಿಮಗಿದೆ. ಒಂದು ಚಿಕ್ಕದಾಗಿ ಹೋಟೆಲ್ ಥರ ಮಾಡೋದಾಗಲಿ ಅಥವಾ ದಿನಸಿಗೆ ಸಂಬಂಧಪಟ್ಟಂತಹದ್ದು ಏನಾದರೂ ಸ್ಟೋರ್ ಇಡುವಂಥದ್ದು ಏನಾದರೂ ಇದ್ರೇನು ನೀವು ಮಾಡಬಹುದು. ಬುಧ ಅಧಿಪತಿ ಆಗಿರ್ತಾನೆ. ಆದರೆ ನಿಮಗೆ ಈಗ ಗೋಚಾರದಲ್ಲಿ ಏನಾಗ್ತಾ ಇದೆ ಅಂದರೆ ದಶಮ ಸ್ಥಾನದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ದಶಮಾಧಿಪತಿ ಗುರು ಆಗಿರ್ತಾನೆ. ಗುರು ಲಗ್ನದಿಂದ ನಾವು ನೋಡೋಕೋದನ್ನು ದ್ವಿತೀಯ ಸ್ಥಾನದಲ್ಲಿ ಧನಕಾರಕನಾಗಿದ್ದಾನೆ. ಏನಾದರೂ ಟೀಚಿಂಗ್ ಸಂಬಂಧಪಟ್ಟಂಥದ್ದು ಸ್ಟೋರ್ ಇಡಬಹುದು, ಈ ಬುಕ್ ಸ್ಟೋರ್ ಅಂತ ಹೇಳ್ತೀವಲ್ಲ, ಅದನ್ನು ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತು ದಿನಸಿಗೆ ಸಂಬಂಧಪಟ್ಟಂಥದ್ದು. ಆದರೆ ಈಗ ಗೋಚಾರದಲ್ಲಿ ಗುರುಬಲ ಇಲ್ಲ. 10ನೇ ತಿಂಗಳವರೆಗೂ ಸ್ವಲ್ಪ ಸಮಸ್ಯೆಗಳು ಹೆಚ್ಚಾಗಿ ಕಾಡುವಂಥದ್ದಿರುತ್ತೆ. ಯಾವುದು ಅನ್ಕೊಳ್ತೀರಾ ಬೇಗ ಆಗೋದಿಲ್ಲ, ಈ ರೀತಿ ಸಮಸ್ಯೆ ಬರ್ತಾ ಇರುತ್ತೆ. ಆದಷ್ಟು ಈಗ ಅನುಕೂಲ ಇದೆ, ಸ್ವಲ್ಪ ದುಡ್ಡು ಇದೆ ಅಂತ ಹೇಳಿದ್ರೆ ಒಂದು 5 ಲಕ್ಷ ರೂಪಾಯಿ ಹಾಕ್ತೀವಿ ಅಂದರೆ ಒಂದು 2.5 ಲಕ್ಷ ರೂಪಾಯಿ ಹಾಕಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು. ಅಂದರೆ ಸ್ವಲ್ಪ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಗುರು ಆರಾಧನೆ ಮಾಡ್ಕೊಳ್ಳಿ, ದತ್ತಾತ್ರೇಯನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದಾಗಲಿ ಅಥವಾ ದಕ್ಷಿಣ ಮೂರ್ತಿಯ ಆರಾಧನೆ ಮಾಡ್ಕೊಳ್ಳುವಂಥದ್ದು ಮಾಡಿದ್ರೇನು ಭಾಳ ಒಳ್ಳೆಯದು. ಇವತ್ತು ಗುರುವಾರ ಸಾಧ್ಯವಾದಷ್ಟು ಸಹ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ನಿಮಗೆ ಶುಭ ಫಲ ಅಂತ ಕೊಡುವಂಥದ್ದು ಇರುತ್ತೆ. ದಿನಸಿ ಅಂತೂ ನಿಮಗೆ ಹಾಗೆ ಬರುತ್ತಮ್ಮ, ಒಳ್ಳೆಯದಾಗಲಿ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಹಾಗೆ ಮಹಾಲಕ್ಷ್ಮಿ ಲೇಔಟ್ ಇಂದ ರೂಪಾ ಕರೆ ಮಾಡಿದ್ದಾರೆ. ನಮಸ್ತೆ ಮಾ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ.
26-1-1973.
26-1-1973.
ಹಾಂ, ಬೆಳಗಿನ ಜಾವ 4:53.
ಬೆಳಗಿನ ಜಾವ 4:53. ಹುಟ್ಟಿದ ಸ್ಥಳ?
ಹಾಂ, ಬೆಂಗಳೂರು.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ ಮಾ.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ.
ಏನು ಮಾಡ್ತಾ ಇದ್ದೀರಮ್ಮ ತಾವು?
ನಾವು ಹೌಸ್ ವೈಫು ಗುರೂಜಿ.
ಓಕೆ,
ಮನೆ ಕಟ್ಟಬೇಕು ಅಂತ ಇದ್ದೀವಿ, ಆಗ್ತಾನೇ ಇಲ್ಲ ಗುರೂಜಿ.
ಈ ವರ್ಷ ಗುರುಬಲ ಇದೆಯಮ್ಮ ನಿಮಗೆ? ಗುರುಬಲ ಇದೆ.
ಹಾಂ.
ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಮನೆ ಕಟ್ಟುವಂಥ ವಿಚಾರದಲ್ಲಿ ನಾವು ಜಾತಕದ ಕುಂಡಲಿಯಲ್ಲಿ ಯೋಗ ಇದೆಯಾ, ಮನೆಯೂ ಮಾತನಾಡ್ತಾ ಇದ್ವಿ, ಯಾವ ಕಾಂಬಿನೇಷನ್ಸಲ್ಲಿ ಯಾವ ಗ್ರಹಗಳಿದ್ರೆ ಯಾವ ವರ್ಷದಲ್ಲಿ ಮನೆ ಯೋಗ ಉಂಟಾಗುತ್ತೆ, ಯಾವ ದಶಾಭುಕ್ತಿಗಳಲ್ಲಿ. ಸಾಮಾನ್ಯವಾಗಿ ನೋಡಿ, ಕುಜ ದಶ ನಡೆಯುವಂಥ ಸಂದರ್ಭದಲ್ಲಿ ಅಥವಾ ಕುಜ ಭುಕ್ತಿ, ಶುಕ್ರ ದಶೆ ಕುಜ ಭುಕ್ತಿ ಆಗಬಹುದು, ಕುಜ ದಶೆ ಶುಕ್ರ ಭುಕ್ತಿ, ಈ ಥರ ಕಾಂಬಿನೇಷನ್ಸ್ ಬಂದಾಗ ಬೇಗ ಮನೆ ಕಟ್ಟುವಂಥ ಯೋಗ ಇರುತ್ತೆ. ನಿಮ್ಮ ಜಾತಕದಲ್ಲಿ ಯೋಗ ಇದೆ, ಆದರೆ ಬೇಗ ಫಲ ಕೊಡ್ತಾ ಇಲ್ಲ. ಯಾಕಂದರೆ ಕುಜ ಬಂದು ಏನಾಗಿದೆ ಅಂದರೆ, ನಿಮ್ಮ ಜಾತಕದಲ್ಲಿ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಜನನ ಆಗಿದ್ದೀರಾ, ಗುರುಬಲ ಇದ್ರೇನೂ ಸಹ ಕನ್ಯಾ ರಾಶಿಯಲ್ಲಿ ಕುಜ ಸ್ಥಿತನಾಗಿರೋದ್ರಿಂದ ಬೇಗ ಒಣಗುಡೋದಿಲ್ಲ. ಇದಕ್ಕೇನು ಮಾಡ್ಕೋಬಹುದು ಅಂದರೆ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೋಬಹುದು. ಈ ಸ್ವಾತಿ ನಕ್ಷತ್ರ ಬರುತ್ತಲ್ವಾ, ಸ್ವಾತಿ ನಕ್ಷತ್ರದಲ್ಲಿ ಹೋಗಿ ಒಂದೆರಡು ಬೆಲ್ಲದ ದೀಪ ಹಚ್ಚಿಬಿಟ್ಟು ಬಂದು ಬರುವಂಥದ್ದು, ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳುವಂಥದ್ದು ಮಾಡ್ಕೋಬಹುದು. ಇನ್ನು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದಂದರೆ ಭಾಳ ಜನಕ್ಕೆ ಉಪಯೋಗ ಬಂದಿದೆ, ಅನುಕೂಲ ತೆಗೆದುಕೊಂಡಿದ್ದಾರೆ. ಒಂದು ಭೂವರಾಹ ಸ್ವಾಮಿ ಬೆಳ್ಳಿ ವಿಗ್ರಹ ಒಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದನೂ ಬೇಗನೆ ಮನೆ ಕಟ್ಟುವಂಥ ಯೋಗ ಬರುತ್ತಮ್ಮ. ಎಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ರೂಪಾ. ಗುರುಜಿ, ಕಾಲಭೈರವೇಶ್ವರನ ವಿಶೇಷತೆನ ತಿಳಿಸ್ಕೊಡ್ತಾ ಇದ್ರಿ, ತಿಳಿಸ್ಕೊಡಿ ಗುರುಜಿ.
ಸಾಮಾನ್ಯವಾಗಿ ಈ ಶಿವಪುರಾಣದಲ್ಲಿ ಒಂದು ಮಾಹಿತಿ ಇರುವಂಥ ಪ್ರಕಾರದಲ್ಲಿ ನಾವು ದಶಾವತಾರಗಳನ್ನು ನಾವು ನೋಡ್ತೀವಿ ವಿಷ್ಣುವಿನ ದಶಾವತಾರಗಳಲ್ಲಿ. ಅದೇ ರೀತಿ ಶಿವಪುರಾಣಗಳಲ್ಲಿ 19 ಅವತಾರಗಳು ಶಿವನ ಅವತಾರಗಳಿರುತ್ತೆ. ಅದರಲ್ಲಿ 11ನೇ ಅವತಾರನೂ ಹನುಮಂತನ ಅವತಾರ ಇರುತ್ತೆ. ಒಂದು ಈ ಕಾಲಭೈರವನು ಒಂದು ಅವತಾರ ಅಂತಲೂ ಹೇಳಬಹುದು. ಹಾಗಾಗಿ ಕಾಲಭೈರವನ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ವಿಶೇಷತೆ ಈ ಅಷ್ಟಮಿ ತಿಥಿ ಅಮಾವಾಸ್ಯೆ ಬಹಳ ಶ್ರೇಷ್ಠವಾದಂಥದ್ದು. ಮತ್ತು ರಾಹುಕಾಲ ಭಾನುವಾರ ಈ ಪೂಜೆ ಮಾಡುವಂಥ ಅಥವಾ ಆರಾಧನೆ ಮಾಡಿಕೊಳ್ಳುವಂಥದ್ದಾಗಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಈ ಕಾಲಭೈರವನ ಈ ಅಷ್ಟಮಿ ತಿಥಿಯಲ್ಲಿ ಅಥವಾ ರಾಹುಕಾಲ ಭಾನುವಾರ ರಾಹುಕಾಲದಲ್ಲಿ ಪೂಜೆ ಮಾಡಿದ್ರೆ ಯಾವುದೇ ವ್ಯಕ್ತಿ ಆಗ್ಬೋದು, ಅವನಿಗೆ ಹಿತಶತ್ರುಗಳ ಬಾಧೆಯಿಂದ ದೂರ ಹೋಗ್ತಾನೆ, ದೃಷ್ಟಿ ಬೀಳಲ್ಲ. ಪ್ರಮುಖವಾಗಿ ಹಿತಶತ್ರುಗಳ ಕಾಟನೆ ನಿವಾರಣೆ ಆಗುವಂಥದ್ದು ಇರುತ್ತಮ್ಮ.
ಗುರುಜಿ, ಕಾಲಭೈರವನ ವಿಶೇಷತೆಗಳನ್ನ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಕಾಲಭೈರವನ ಪೂಜೆ ಮಾಡೋದು ಹೇಗೆ, ವಿಧಿವಿಧಾನಗಳನ್ನ ತಿಳಿಸ್ಕೊಡಿ ಗುರುಜಿ.
ಇಲ್ಲಿ ಕಾಲಭೈರವ ಅಂತ ಹೇಳಿದ ತಕ್ಷಣ 8 ರೂಪಗಳಿದೆ. 8 ರೂಪಗಳಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಪೂಜೆಯನ್ನು ಮಾಡುವಂಥದ್ದಿರುತ್ತೆ. ಮೊದಲನೇದಾದಂತಹದ್ದು ನೋಡಿ, ಅಸಿತಾಂಗ ಕಾಲಭೈರವ. ಇದರ ಪೂಜೆಯನ್ನು ಸಲ್ಲಿಸುವಂಥದ್ದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಇದರಿಂದ ಸೃಷ್ಟಿ ಸಾಮರ್ಥ್ಯವನ್ನು ನೀಡಬಲ್ಲುವಂತಹ ಒಂದು ಶಕ್ತಿ ಇರುತ್ತೆ. ಈಗ ಮಕ್ಕಳ ವಿಚಾರದಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ಆಗ್ತಾ ಇಲ್ಲ, ದೃಷ್ಟಿಯಿಂದ ಸಮಸ್ಯೆ ಆಗ್ತಾ ಇದೆ ಅಂದರೆ ಈ ಅಸಿತಾಂಗ ಕಾಲಭೈರವನ ಆರಾಧನೆ ಮಾಡ್ಕೋಬಹುದು. ಇನ್ನು ಅದೇ ರೀತಿ ಸಹ ರುರು ಭೈರವ ಅಂತ ಹೇಳ್ತೀವಿ, ಅಂದರೆ ಗುರು ಸ್ವರೂಪವಾಗಿರುವಂತಹ ಕಾಲಭೈರವ ಅಂತ ಹೇಳ್ತೀವಿ. ಹಾಗಾಗಿ ಆಕಾರಗಳು ಹಾಗೆ ಇರುತ್ತೆ. ಈ ಕಾಲಭೈರವನ ರುರು ಕಾಲಭೈರವನ ಆರಾಧನೆ ಮಾಡಿಕೊಳ್ಳುವಂಥದ್ದು ಅಂತ ಹೇಳಿದ್ರೆ ಗುರು ಸ್ಥಾನದಲ್ಲಿದ್ದು ಸದ್ಮಾರ್ಗವನ್ನು ಕೊಡುವಂಥದ್ದು, ಚೈತನ್ಯ ಶಕ್ತಿ ಇರುತ್ತೆ. ಹಾಗಾಗಿ ಈ ಒಂದು ಭೈರವರನ್ನ ಆರಾಧನೆ ಮಾಡ್ಕೋಬಹುದು. ಇನ್ನು ಅದೇ ರೀತಿ ಚಂಡ ಕಾಲಭೈರವ ಅಂದರೆ ಈ ಸ್ಪರ್ಧೆಗಳಲ್ಲಿ ಏನಾದರೂ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಆಗುವಂಥದ್ದಾಗಲಿ ಅಥವಾ ನಡೆಸುವಂಥವ್ರಿಗಾಗ್ಬೋದು, ದೃಷ್ಟಿ ಬೀಳುತ್ತೆ ನೋಡಿ. ಅದೇ ರೀತಿ ಪ್ರತಿಸ್ಪರ್ಧೆಯನ್ನು ಎದುರಿಸುವಂಥ ಶಕ್ತಿಯನ್ನು ಕೊಡುವಂಥದ್ದು ಕಾಲಭೈರವ ಆಗಿರ್ತಾನೆ. ಹಾಗಾಗಿ ಈ ಚಂಡ ಭೈರವ ಕಾಲಭೈರವನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ಮಟ್ಟಿಗೆ ಫಲ ಕೊಡುವಂಥದ್ದಿರುತ್ತೆ. ಇನ್ನು ಅದೇ ರೀತಿ ಸಹ ಕ್ರೋಧ ಭೈರವ ಆರಾಧನೆ ಸ್ವರೂಪ ಈ ಕಾಲಭೈರವಗಳಲ್ಲಿ ಸ್ವರೂಪವಾಗಿರುವಂಥದ್ದು. ಕ್ರೋಧ ಭೈರವ ಅಂತ ಹೇಳಿದ್ರೆ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಬೃಹತ್ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡುವಂಥದ್ದು, ಕ್ರಮವನ್ನು ಅನುಸರಿಸುವಂಥದ್ದು ಏನಿರುತ್ತೆ ಅದರಿಂದ ಬರುವಂತಹ ಒಂದು ಸಮಸ್ಯೆ ಆಗ್ಬೋದು ಅಥವಾ ಪ್ರೇರಿತವಾಗಿ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ ಆರಾಧನೆ ಮಾಡಿಕೊಳ್ಳೋದ್ರಿಂದ. ಇನ್ನು ಕೆಲವೊಂದು ಉನ್ಮತ್ತ ಕಾಲಭೈರವ ಅಂತ ಹೇಳ್ತೀವಿ. ಅಂದರೆ ಎಷ್ಟು ಉಪಯೋಗ ಅಂತ ಹೇಳಿದ್ರೆ ಇದು ಋಣಾತ್ಮಕವಾದಂತಹ ಒಂದು ಶಕ್ತಿಯನ್ನು ಒಂದು ನಿವಾರಣೆ ಮಾಡುವಂಥದ್ದು ಮತ್ತು ವಿನಾಶಕಾರಕವಾದಂತಹದ್ದು ಯಾವುದೇ ಒಂದು ಶಕ್ತಿ ಇರಲಿ ಅದನ್ನೆಲ್ಲ ಸಂಹಾರ ಮಾಡುವಂಥ ಒಂದು ಶಕ್ತಿ ಇರುವಂತಹ ಕಾಲಭೈರವ ಆಗಿರ್ತಾನೆ. ಮತ್ತು ಇದನ್ನು ಆರಾಧನೆ ಮಾಡಿಕೊಳ್ಳೋದು ಸಮಯ ಇದೆ, ಅದನ್ನು ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ಈ ಕಪಾಲ ಭೈರವ ಅಂತ ಹೇಳ್ತೀವಿ, ಇದು ಒಂದು ಸ್ವರೂಪ ಕಾಲಭೈರವಂದು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಅಪ್ರಯೋಜಕವಾದಂಥದ್ದು, ಅಂದರೆ ಬೇಡವಾದಂತಹ ಒಂದು ಯಾವುದೇ ಕೆಲಸಗಳಲ್ಲಾಗಲಿ ವಿಘ್ನಗಳು ಬರ್ತಾ ಇದೆ, ಸಮಸ್ಯೆ ಆದರೆ ಬೇಡವಾದಂಥ ಸಮಸ್ಯೆಗಳೇ ಮೈ ಮೇಲೆ ಬರ್ತಾ ಇದೆ ಅಂತ ಹೇಳಿದ್ರೆ ಅಂಥವರು ಸಹ ಇದನ್ನು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ಬೇಡವಾದಂಥ ಸಮಸ್ಯೆಗಳು ಸಹ ದೂರ ಹೋಗುತ್ತೆ. ಈಗ ಬೇಡವಾದಂಥದ್ದಂದರೆ ಹೇಗೆ, ಯಾವುದೋ ಒಂದು ಕೆಲಸದಲ್ಲಿ ಮಾಡ್ತಾ ಇರ್ತಾರೆ, ಯಾರೋ ತೊಂದರೆ ಮಾಡುವಂಥದ್ದು, ಮಾಡುವಂಥ ಕೆಲಸದಲ್ಲಿ ವಿಘ್ನಗಳು ಕೊಡುವಂಥದ್ದು, ಇವೆಲ್ಲ ಸಮಸ್ಯೆಗಳಿದ್ರೇನು ನಿವಾರಣೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಅದೇ ರೀತಿ ಸಹ ಒಂದು ಭೀಷ್ಮಣ ಭೈರವ ಅಂತ ಹೇಳ್ತೀವಿ. ಏನಿದ್ರೆ ಉಪಯೋಗ ಅಂತ ಹೇಳ್ತೀನಿ ನೋಡಿ, ದುಷ್ಟಶಕ್ತಿಗಳು ಮತ್ತು ಋಣಾತ್ಮಕವಾದಂಥ ಬಾಧೆಗಳು ಮುಕ್ತಿ ಹೊಂದುವಂಥದ್ದು. ಈ ದುಷ್ಟಶಕ್ತಿಗಳಂತ ಹೇಳಿದ್ರೆ ಸಾಮಾನ್ಯವಾಗಿ ಈಗ ಏನಾದರೂ ಪ್ರಯೋಗ ಮಾಡೋದು, ಈ ಮಾಟ ಮಂತ್ರಗಳಾಗ್ಬೋದು, ಅಥವಾ ಪ್ರೇತ ಬಾಧೆ ಇದ್ದಂಥ ಸಂದರ್ಭದಲ್ಲಿ ಇತ್ತು ಅಂದ್ರೂ ಈ ಕಾಲಭೈರವನದಿಂದನೂ ಫಲ ಲಭ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದ್ರ ಜೊತೆಗೆ ಸಂಹಾರ ಭೈರವ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನೋಡಿ, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಈ ಪುರಾತನವಾದಂತಹದ್ದು ಈ ಕೆಲವೊಂದು ಅವಶೇಷಗಳು ಮನೆ ಒಳಗಡೆ ಇರುತ್ತೆ, ಅಥವಾ ಪ್ರೇತ ಬಾಧೆ ಸಮಸ್ಯೆಗಳು ಇರುವಂಥದ್ದು, ಅಥವಾ ಯಾವುದೋ ಕರ್ಮಗಳು ಅಂದರೆ ಪೂರ್ವಾರ್ಜಿತ ಕರ್ಮಗಳು ನಶಿಸಿ ಹೋಗುವಂಥದ್ದು ಏನಾದರೂ ಈ ಆರಾಧನೆ ಮಾಡ್ಕೊಳ್ಳೋದ್ರಿಂದಲೂ ಫಲ ಕೊಡುವಂಥದ್ದಿರುತ್ತೆ. ಒಟ್ಟಾರೆ ಈ 8 ಸ್ವರೂಪಗಳಲ್ಲಿನೂ ಸಹ ಒಂದೊಂದು ಫಲವನ್ನು ಕೊಡುವಂಥದ್ದಿರುತ್ತೆ. ಈ 8 ಸ್ವರೂಪದಲ್ಲಿರುವಂತಹದ್ದು ಕಾಲಭೈರವನ ಆರಾಧನೆ ಮಾಡುವಂಥದ್ದು ಯಾವ ದಿನ ಮಾಡ್ಕೋಬಹುದು, ಅಷ್ಟಮಿ ತಿಥಿ ಮತ್ತು ಆರಾಧನೆ ಮಾಡಿಕೊಳ್ಳುವಂಥ ವಿಧಾನ ಇದೆ ನೋಡಿ, ಅದು ಬಹಳ ಪ್ರಮುಖವಾದಂಥದ್ದು ತಿಳ್ಕೊಬೇಕಾಗುತ್ತೆ. ನೋಡಿ, ಕಾಲಭೈರವನ ಆರಾಧನೆ ಮಾಡ್ಕೋಬೇಕಾದ್ರೆ ಹೇಗೆ ಅಂತ ಹೇಳ್ತೀನಿ. ಪ್ರತಿ ಭಾನುವಾರ ರಾಹುಕಾಲ ಅಥವಾ ಅಷ್ಟಮಿ ತಿಥಿ ದಿನ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಈ ಕಾಲಭೈರವ ಭಾವಚಿತ್ರವನ್ನು ಇಟ್ಟು ಮನೆಯಲ್ಲೇ ಇಡ್ಬೋದು. ಚಿಕ್ಕದಾದಂಥ ಕಾಲಭೈರವ ಫೋಟೋವನ್ನು ಇಡಬೇಕಾಗುತ್ತೆ. ಇಟ್ಟು ಮನೆಯಲ್ಲೇ ಏನಾದರೂ ಮಡಿಯಿಂದ ಒಂದು ಚಪಾತಿಯನ್ನು ಮಾಡುವಂಥದ್ದು, ಅಥವಾ ಆಗಲಿಲ್ವೋ ಒಂದು ಬಿಸ್ಕತ್ತೋ ಅಥವಾ ಒಂದು ಬನ್ನನ್ನು ದೇವ್ರ ಮೇಲೆ ಇಟ್ಟು ಈ ಕಾಲಭೈರವನ ಅಷ್ಟಕ ಅಥವಾ ಅಷ್ಟೋತ್ತರವನ್ನು ಹೇಳ್ಕೋಬೇಕಾಗುತ್ತೆ. ಹೇಳಿ ಒಂದು ತುಳಸಿ ದಳವನ್ನು ತೆಗೆದುಕೊಂಡು ಪ್ರೋಕ್ಷಣೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ನಂತರ ನೈವೇದ್ಯವನ್ನು ಮಾಡಿದಂತಹದ್ದನ್ನು ಏನು ಮಾಡಬೇಕು, ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಶತ್ರುಗಳಾಗ್ಬೋದು ಅಥವಾ ಯಾವುದೇ ಹಿತಶತ್ರುಗಳ ಬಾಧೆ ಆಗ್ಬೋದು, ನಿವಾರಣೆ ಆಗಲಿ ಅಂತೇಳಿ ಆ ಒಂದು ಬನ್ ಆಗ್ಬೋದು, ಅಥವಾ ನೀವು ಮನೆಯಲ್ಲೇ ಮಾಡ್ತೀನಿ ಮಡಿಯಿಂದ ಮಾಡ್ತೀನಿ ಅಂದರೆ ಒಂದು ಏನಾದರೂ ಚಪಾತಿಯನ್ನು ಮಾಡಿ ಅದಕ್ಕೆ ಉಪ್ಪು ಹಾಕಬಾರ್ದು, ತುಪ್ಪವನ್ನು ಹಾಕಿ ಮಾಡಬೇಕಾಗುತ್ತೆ. ಅದನ್ನು ಶ್ವಾನಗಳಿಗೆ, ಅಂದರೆ ಶ್ವಾನಗಳಂದರೆ ನಾಯಿಗಳಿಗೆ ಹಾಕ್ತಾ ಬರಬೇಕು. ಯಾವತ್ತು ಭಾನುವಾರ ರಾಹುಕಾಲ ಅಥವಾ ಈ ಅಷ್ಟಮಿ ತಿಥಿ ಆಗ್ಬೋದು. ಈ ರೀತಿ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದರೆ ಹೆಚ್ಚಿನ ಮಟ್ಟಿಗೆ ಫಲ ಕೊಡ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಇನ್ನೊಂದು ಪರಿಹಾರ, ಇದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಕಾಲಭೈರವ ಒಂದು ಫೋಟೋವನ್ನು ಕೆಲವರು ಇಟ್ಕೊಳ್ಳಲ್ಲ, ಅದು ಕೆಲವೊಂದರೆ ರೌದ್ರಾಕಾರದಲ್ಲಿರುವಂಥದ್ದು ಚಿಕ್ಕದಿಟ್ಟರೆ ಶತ್ರು ಒಂದು ಬಾಧೆ ನಿವಾರಣೆ ಆಗುತ್ತೆ. ಹಾಗಾಗಿ ಆಗಲಿಲ್ಲ ಅಂತ ಹೇಳಿದ್ರೆ ಒಂದು ಅಷ್ಟಮಿ ತಿಥಿಯೆಂದು ಅಥವಾ ಅಮಾವಾಸ್ಯೆ ತಿಥಿಯೆಂದು ಈ ಕಾಲಭೈರವನ ಸ್ಮರಣೆಯನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚುವಂಥ ಪ್ರಕ್ರಿಯೆಯನ್ನು ಮಾಡಿದ್ರೆ ಹಿತಶತ್ರುಗಳ ಬಾಧೆನೂ ನಿವಾರಣೆ ಆಗುತ್ತೆ. ಅಂದರೆ ಕಾಲಭೈರವ ಅಷ್ಟಕವನ್ನೇ ಹೇಳ್ಕೋಬೋದು, ಅಥವಾ ಹೇಳಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸ್ಮರಣೆ, ಕಾಲಭೈರವಾಯ ನಮಃ ಅಂತೇಳಿ ಸ್ಮರಣೆ ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನೊಂದು ಪರಿಹಾರ ಇದೆ ನೋಡಿ, ಅಷ್ಟಮಿ ತಿಥಿ ಅಥವಾ ಅಮಾವಾಸ್ಯೆ ತಿಥಿ ಎಂದು ಏನಾದರೂ ವ್ಯಕ್ತಿಗತವಾಗಿ ದೃಷ್ಟಿ ಬಿತ್ತು ಅಂದರೆ ಆ ವ್ಯಕ್ತಿಗೆ ಅಥವಾ ಮನೆಗೆ ಈ ಬೂದುಗುಂಬಳಕಾಯಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಬೂದುಗುಂಬಳಕಾಯಿಯನ್ನು ತೆಗೆದು ದೃಷ್ಟಿಯನ್ನು ತೆಗೆದು ಅದನ್ನು ದೇವಸ್ಥಾನದಲ್ಲಿ ಕಟ್ ಮಾಡಿ ಹೋಳನ್ನು ಮಾಡಿ ತುಪ್ಪದ ದೀಪದ ರೀತಿಯಲ್ಲಿ ಈ 8 ಬಗೆಯ ಎಣ್ಣೆಯನ್ನು ಹಾಕಿ ದೀಪ ಹಚ್ಚೋದ್ರಿಂದನೂ ದೃಷ್ಟಿದೋಷ ಅಥವಾ ಯಾರಾದರೂ ಮಾಡಿಸಿರುವಂಥ ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸರಳವಾಗಿ ಕಾಲಭೈರವನ ಆರಾಧನೆ ಮಾಡಿಕೊಳ್ಳುವಂಥದ್ದು ಒಂದು ಪರಿಹಾರ ಆಗಿರುತ್ತಮ್ಮ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಲಭೈರವನ ವಿಶೇಷತೆ ಹಾಗೆ ಹೇಗೆ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಸರ್ವಂ ಚಿತ್ತಮಾನಂದ.